Rama is really great, ಅವನು ತುಂಬಾ ಚೆನ್ನಾಗಿ ಯೋಚನೆ ಮಾಡ್ತಾನೆ. ಯಾಕೆ ಮರಿ ಹಾಗೆ ಹೇಳಿದೆ ಅಂದರೆ, ಅವರ ಅಪ್ಪನ ನೋಡಿ ಕಲಿತ್ಕೊಂಡ ಬುದ್ಧಿವಂತ ಏನು ಅಂದರೆ, ಮೂರು ಜನ ಹೆಂಡ್ತಿರಿದ್ದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವನು ಏಕಪತ್ನಿ ವ್ರತಸ್ಥ ಆದ. ಬಾಲ್ಕನಿಯ ಬಂಧುಗಳು ಅಂದರೆ ಯಾರು? ಈ ಪದಪುಂಜವನ್ನು ಮೊದಲು ಉಪಯೋಗಿಸಿದವರು ಪ್ರೊಫೆಸರ್ ಆರ್ ಮಿತ್ರ ಅವರು. ಯಾರು ಈ ಬಾಲ್ಕನಿಯ ಬಂಧುಗಳು ಅಂದರೆ, ನಮ್ಮ ಹಿಂದಿನ ಕತೆಗಳಲ್ಲಿ ರಾಮಾಯಣ ಮಹಾಭಾರತ ಅಂತಹ ಕತೆಗಳಲ್ಲಿ ಯುದ್ಧಗಳಾಗುತ್ತಲ್ಲ, ಆಗ ತ್ರಿಮೂರ್ತಿಗಳು ಅವರ ಪರಿವಾರ ದೇವತೆಗಳ ಸಮೇತ ಆಕಾಶದಲ್ಲಿ ಬಂದು ನಿಂತ್ಕೊಂಡು ಈ ಯುದ್ಧ ಹೇಗಾಗುತ್ತಪ್ಪ, ಯಾರು ಗೆಲ್ತಾರಪ್ಪ ಅಂತ ನೋಡ್ತಾ ನಿಂತ್ಕೊಂಡಿರ್ತಾರಂತೆ. ನಮ್ಮ ಥಿಯೇಟರ್ಗಳಲ್ಲಿ ಗಾಂಧಿ ಕ್ಲಾಸ್ ಅಂತ ಕೆಳಗಡೆ ಇರುತ್ತೆ, ಬಾಲ್ಕನಿ ಅಂತ ಮೇಲ್ಗಡೆ ಇರುತ್ತೆ. ಆ ರೀತಿ ಮೇಲ್ಗಡೆ ನಿಂತ್ಕೊಂಡು ಈ ಯುದ್ಧ ಎಲ್ಲ ನೋಡ್ತಾರಲ್ಲ, ಅವರೇ ಬಾಲ್ಕನಿಯ ನಮ್ಮ ಬಂಧುಗಳು. ಆ ದೇವತೆಗಳ ಹೆಸರಿನ ಯಾವುದೋ ಒಂದು ರೂಪವನ್ನು ನಿಮ್ಮಲ್ಲಿ ಎಲ್ಲರೂ ಕೂಡ ಹೊಂದಿದ್ದೀರಿ. ಹಾಗಾಗಿ ಇಂದಿನ ಕಾರ್ಯಕ್ರಮಕ್ಕೆ ನೀವು ನಮಗೆ ಬಾಲ್ಕನಿಯ ಬಂಧುಗಳ ಸಮಾನ. ನಾವೆಲ್ಲರೂ ಚಿಕ್ಕೋರಿದ್ದಾಗ ಅಪ್ಪ ಅಮ್ಮಂದರು, ಅಜ್ಜಿ ತಾತಂದರು ಕತೆಗಳನ್ನ ಹೇಳಿರೋರು, ರಾಮಾಯಣ ಮಹಾಭಾರತ ಕತೆಗಳು. ನಾವು ಕೂಡ ಇವಾಗ ಹೆಚ್ಚು ಕಮ್ಮಿ ಎಲ್ಲ ನನ್ನ ವಯಸ್ಸು ಸ್ವಲ್ಪ ಹೆಚ್ಚು ಕಮ್ಮಿ ಇರೋರಿದೆ, ನಿಮ್ಮ ಮೊಮ್ಮಕ್ಕಳಿಗೂ ಕೂಡ ಈ ರೀತಿ ಕತೆ ಹೇಳೋದಕ್ಕೆ ಯೋಚನೆ ಮಾಡ್ತಿರ್ತೀರಿ, ಹುಡುಕ್ತಾ ಇರ್ತೀರಿ, ಏನು ಕತೆ ಹೇಳೋದು ರಾಮಾಯಣ ಮಹಾಭಾರತ ಅಂತ. ಆದರೆ ರಾಮಾಯಣ ಅನ್ನೋದು ವಾಲ್ಮೀಕಿಯವರು ಬರೆದ ಕಾಲದಿಂದ ಇವತ್ತಿನವರೆಗೆ ಅನೇಕ ರೂಪಗಳಲ್ಲಿ ಹೊಸ ಹೊಸ ರೀತಿಯಲ್ಲಿ ಅದನ್ನು ಬರ್ಕೊಂಡು ಬಂದಿದ್ದಾರೆ, ಅದನ್ನು ಓದುಗರು ಸ್ವೀಕಾರ ಮಾಡಿದ್ದಾರೆ. ಆದರೆ ವಾಲ್ಮೀಕಿ ರಾಮಾಯಣಕ್ಕೆ ಇರುವಂತಹ ಮಹತ್ವ ಯಾವಾಗಲೂ ಇದ್ದೇ ಇದೆ. ಆದರೆ ಹೊಸ ಹೊಸ ರೂಪದಲ್ಲಿ ಕೊಟ್ಟಿದ್ದಾರೆ. ಕುವೆಂಪು ಅವರು ಕೂಡ ಒಂದು ರಾಮಾಯಣ ದರ್ಶನ ಅಂತ ಬರೆದಿದ್ದಾರೆ. ಹೀಗೆ ಬೇಕಾದಷ್ಟಿದೆ. ಹೇಗೆ ಈ ಚೇಂಜ್ ಯಾತಕ್ಕಾಗುತ್ತೆ ಅಂದರೆ ಅದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಇತ್ತೀಚೆಗೆ ಒಬ್ಬ ತಾತ ಮೊಮ್ಮಗುಗೆ ರಾಮಾಯಣದ ಕತೆ ಹೇಳಬೇಕು ಅಂತ ಕೂತ್ಕೊಂಡ. ಅಯೋಧ್ಯೆಯಲ್ಲಿ ದಶರಥ ಅಂತ ಒಬ್ಬ ರಾಜ ಇದ್ದ. ಅವನಿಗೆ 3 ಜನ ಹೆಂಡ್ತಿರಿದ್ರು. ತಾತ, ನಿನಗೆ ಅಜ್ಜಿ ಒಬ್ಬಳೇ ಹೆಂಡ್ತಿ, ನಮ್ಮ ಅಪ್ಪಂಗೆ ಅಮ್ಮ ಒಬ್ಬಳೇ ಹೆಂಡ್ತಿ, ನಿಮ್ಗೆ ಯಾಕೆ ಮೂರು ಮೂರು ಜನ ಹೆಂಡ್ತಿರಿಲ್ಲ? ಓಹೋ, ಕಷ್ಟ ಬಂತಲ್ಲಪ್ಪ. ರಾಮಾಯಣ ಬಿಟ್ಟು ಮಹಾಭಾರತ ಹೇಳೋಣ ಅಂದ ತಕ್ಷಣ ದ್ರೌಪದಿಯ 5 ಜನ ಗಂಡಂದ್ರು ಜ್ಞಾಪಕ ಬಂದ್ಬಿಟ್ರು. ಅದು ಇನ್ನೂ ಕಷ್ಟ ಆಗುತ್ತೆ ಅಂತ ಆಗಿನ ಕಾಲದಲ್ಲಿ ಹಾಗೆ ಇತ್ತು ಮರಿ. ಓ, ತ್ರೇತಾಯುಗದಲ್ಲಿ ರಾಮಾಯಣ, ಸರಿ ಹೇಳಿ ತಾತ, ಮುಂದೆ ಕೇಳಿ. ಅವ್ರಿಗೆ ಮಕ್ಕಳಾಗಲಿಲ್ಲ, ಅದಕ್ಕೋಸ್ಕರನೇ ಪುಸ್ತಕಾಮೇಷ್ಟಿ ಅಂತ ಒಂದು ಯಾಗ ಶುರು ಮಾಡ್ದ. ತಾತ, ಅಯೋಧ್ಯೆಯಲ್ಲಿ ಆಗೆಲ್ಲ ಫರ್ಟಿಲಿಟಿ ಕ್ಲಿನಿಕ್ಗಳಿರಲಿಲ್ವಾ? ಏನೋ ಗೊತ್ತಿಲ್ಲ ಮರಿ, ಆದರೆ ದಶರಥ ಹಾಗೆ ಆಲೋಚನೆ ಮಾಡ್ದ. ಸರಿ, ಒಂದು ಆಪ್ಷನ್ನ ಅವನು ಆಳಿಸ್ಕೊಂಡ ಅಂತ. ಸರಿ, ಮುಂದೆ ಕತೆ ಹೇಳಿ. ಆ ಯಾಗ ಆಗ್ತಿದ್ದಾಗೆ ಅಲ್ಲಿಂದ ಒಂದು ದಿವ್ಯವಾದಂಥ ಒಂದು ತೇಜಸ್ಸು ಬಂದು ಪಾಯಸದ ಪಾತ್ರೆನ ದಶರಥನಿಗೆ ಕೊಟ್ಟ. ದಶರಥ ಅದನ್ನು ತನ್ನ ಹೆಂಡತಿಯರಿಗೆ ಹಂಚಿದ. ಸ್ವಲ್ಪ ದಿನಗಳಾದ ಮೇಲೆ ಅವ್ರಿಗೆ ಮಕ್ಕಳು ಹುಟ್ಟಿದ್ರು. ಒಂದು ನಿಮಿಷ ತಾತ, ಪಾಯಸ ಕುಡ್ದವ್ರಿಗೆಲ್ಲ ಮಕ್ಕಳು ಹುಟ್ಟುತ್ವಾ? ಇದೇ ಮಗು ಕೊನೆಗೆ, ತಾತ Rama is really great, ಅವನು ತುಂಬಾ ಚೆನ್ನಾಗಿ ಯೋಚನೆ ಮಾಡ್ತಾನೆ. ಯಾಕೆ ಮರಿ ಹಾಗೆ ಹೇಳಿದೆ ಅಂದರೆ, ಅವರ ಅಪ್ಪನ ನೋಡಿ ಕಲಿತ್ಕೊಂಡ ಬುದ್ಧಿವಂತ ಏನು ಅಂದರೆ, 3 ಜನ ಹೆಂಡ್ತಿರಿದ್ದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವನು ಏಕಪತ್ನಿ ವ್ರತಸ್ಥ ಆದ. ಅಂದರೆ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ನಾವು ಯೋಚನೆ ಮಾಡುವ ರೀತಿ ಹೇಗೆ ಬೆಳೀತಾ ಹೋಗುತ್ತೋ ಹಾಗೆ ಆ ಜೀವನದಲ್ಲಿ ಇರುವಂತಹ ಕವಿಗಳು ಕೂಡ ಹೊಸ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ರಾಮಾಯಣ ಮಹಾಭಾರತಗಳು ಹೊಸ ಹೊಸದಾಗಿ ಬರ್ತಾ ಇರುತ್ತೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ಇರುವಂತಹವರು ಇವತ್ತಿನ ರೀತಿ ನೀತಿಗಳನ್ನು ನೋಡಿ, ಘಟನೆಗಳನ್ನು ನೋಡಿ, ವ್ಯಕ್ತಿಗಳನ್ನು ನೋಡಿ ತಮ್ಮ ಸಂಸ್ಕಾರದ ಬಲದಿಂದ ಅದನ್ನು ಕಥೆಯ ರೂಪದಲ್ಲಿ ಕೊಟ್ಟರೆ ಅದು ನಮಗೆ ನೇರವಾಗಿ ಮುಟ್ಟುತ್ತೆ. ಹಾಗಾಗಿ ಇಂದಿನ ಕಥೆಗಳನ್ನು ಓದುವುದು ಎಷ್ಟು ಮುಖ್ಯನೋ ಹಿಂದಿನ ಕಥೆಗಳನ್ನು ಆವಾಗವಾಗ ತಿರುವು ಹಾಕ್ತಾ ಇರುವುದು ಅಷ್ಟೇ ಮುಖ್ಯ ಆಗುತ್ತೆ. ಕಥೆ ಅಂತಂದರೆ ಅಲ್ಲಿ ಒಬ್ಬ ವ್ಯಕ್ತಿ ಇರಬೇಕು, ಒಂದು ಘಟನೆ ಇರಬೇಕು, ಆ ಘಟನೆಗೆ ಏನೋ ಒಂದು ತಿರುವು, ಒಂದು ಟ್ವಿಸ್ಟ್ ಬರಬೇಕು. ಅದು ಓದುಗರನ್ನು ಆಕರ್ಷಿಸಿ ಹಿಡ್ಕೊಂತು ಅಂದರೆ ಅದೊಂದು ಯಶಸ್ವಿಯಾದ ಕಥೆಯಾಗುತ್ತೆ. ಅದು ಬರೆಯುವುದು ಆ ಲೇಖಕನ ಸತ್ವವನ್ನು ತೋರಿಸ್ಕೊಡುತ್ತೆ. ನಾನು ಶ್ರವಣಕುಮಾರಿಯವರನ್ನ ವೇದಿಕೆಯಲ್ಲಿ ಈಗ ತಾನೇ ನಾನು ಅವರಿಗೆ ವಂದಿಸುತ್ತಾ ಒಂದು ನಮ್ಮ ಹಳೆಯ ಕಾವ್ಯದ ಒಂದು ಪದ್ಯದ ಪ್ರಾರ್ಥನಾ ಪದ್ಯದ ಸಾಲನ್ನು ಹೇಳಿದೆ, ವಾಣಿ ಅರಿವಿನ ಬೆಳಗು ಅಂತ. ವಾಣಿಯ ಅರಿವಿನ ಬೆಳಗನ್ನು ಹೇಳಿದಂತಹ ಮಹೋನ್ನತವಾಗಿ ತೋರಿಸಿಕೊಟ್ಟಂಥ ಕವಿಗೆ ನಾವೊಂದು ನಮಸ್ಕಾರ ಮಾಡಬೇಕು. ಯಾಕೆಂದರೆ ಬೆಳಗು ಅನ್ನೋದು ಏನಿದೆಯೋ ಅದು ಇರುವುದನ್ನು ಚೆನ್ನಾಗಿ ತೋರಿಸುವಂತಹ ಒಂದು ಕ್ರಿಯೆಯನ್ನು ಮಾಡುತ್ತದೆ. ಹಾಗೆ ಮಾಡಬೇಕಾದ್ರೆ, ಬೆಳಗಬೇಕಾದ್ರೆ ಅಲ್ಲೇನೋ ಇರಬೇಕು, ಅದೇ ಬೆಳಕು. ಬೆಳಕು ಇದ್ದಾಗ ಮಾತ್ರ ಅದು ಏನೋ ಬೆಳಗಿಸೋದಕ್ಕೆ ಸಾಧ್ಯ. ಶ್ರವಣಕುಮಾರಿಯವರ ಇಂದು ಬಿಡುಗಡೆಯಾಗಿರುವ, ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರುವ ಕಥಾ ಸಂಕಲನದ ಹೆಸರು ಕೂಡ ಬೆಳಕು ಹರಿವ ಮುನ್ನ. ಬೇಂದ್ರೆ ಅವ್ರ ಕವನ ನೀವೆಲ್ಲ ಕೇಳಿದಿರಿ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ಬಾಗಿಲ ತೆರೆದು ಬಿಸಿಲು ಹರಿದು ಜಗವೆಲ್ಲ ತೊಯ್ದ. ಅಲ್ಲಿ ಕವಿ ತನ್ನ ಪ್ರತಿಭೆಯಿಂದ ಬಿಸಿಲು ಹರಿಯುವುದನ್ನು ನೀರು ಹರಿದ ಹಾಗೆ ಅದು ಹರಿದು ಎಲ್ಲದನ್ನು ಬಿಸಿಲು ಬೆಳಕಿನಿಂದ ತೋಯಿಸ್ಬಿಡುತ್ತೆ ಅಂತ ಬಹಳ ಚೆನ್ನಾಗಿ ಕಟ್ಕೊಟ್ಟಿದ್ದಾನೆ. ಈ ಹರಿಯುವುದು ಅನ್ನೋದನ್ನು ಇನ್ನೊಂದು ರೀತಿಯೂ ನಾವು ನೋಡ್ಬೋದು. ಕಾಗದ ಹರಿಯುವುದು, ಬಟ್ಟೆ ಹರಿಯುವುದು ಅಂದಾಗ ನಿಮ್ಮ ಮನಸ್ಸಿಗೆ ಬರುತ್ತೆ. ಈ ರೀತಿ ನಾವು ನೋಡಿದಾಗ ಬೆಳಕು ಏನನ್ನು ಹರಿಯುತ್ತೆ? ಕತ್ತಲೆಯನ್ನು ಹರಿಯುತ್ತೆ. ಬೆಳಕು ಹರಿಯುವುದಕ್ಕೆ ಮೊದಲು ಅಲ್ಲೇನಿರುತ್ತೆ? ಕತ್ತಲೆ ಇರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಸುಖ ದುಃಖಗಳು ಇದ್ದಾಗ ಇದ್ದೇ ಇರುತ್ತೆ.
ಕಷ್ಟಗಳು ಬಂದಾಗ ಅದು ಕತ್ತಲೆಗೆ ಸಮಾನ. ಬರೀ ಕತ್ತಲೆನೇ ಇತ್ತು, ಕಷ್ಟಗಳೇ ಬರ್ತಾ ಇತ್ತು ಅಂದರೆ ಬರೀ ಕತ್ತಲೆನೇ ಇದೆಯಲ್ಲಪ್ಪ, ಕತ್ತಲೆನೇ ಇದೆಯಲ್ಲಪ್ಪ ಅನಿಸುತ್ತೆ. ಆದರೆ ಯಾವುದೋ ಒಂದು ಸಮಯದಲ್ಲಿ ಎಲ್ಲೋ ಒಂದು ಬೆಳಕು ಹರಿದು ಕತ್ತಲೆಯನ್ನು ಹರಿಯಬಹುದು ಅಂತ ಮನಸ್ಸಿಗೆ ಬಂದರೆ ಎಷ್ಟೋ ಸಮಾಧಾನ ಆಗುತ್ತೆ. ನಿದ್ದೆನೇ ಬರದೇ ಇದ್ದಂತಹ ಸ್ಥಿತಿನಲ್ಲಿ, ಕಷ್ಟದ ಸ್ಥಿತಿನಲ್ಲಿ ಬೆಳಕಾಗುತ್ತೆ ಅಂತ ಗೊತ್ತಾಗೋದೇ ನಮಗೆ ಒಂದು ರೀತಿ ಸಂತೋಷವನ್ನುಂಟು ಮಾಡಿ ನಿದ್ದೆ ಬರುವ ಹಾಗೆ ಮಾಡುತ್ತೆ. ಬೆಳಕು ಹರಿಯುವ ಮುನ್ನ ಮಾಡುವ ಕೆಲಸ ಇದು. ಶ್ರವಣಕುಮಾರಿಯವರ ಈ ಒಂದು ಇದೇ ಹೆಸರಿನ ಕತೆ ಈಗ ತಾನೇ ಗಜಾನನ್ ಶರ್ಮಾ ಅವರು ನಮಗೆ ಹೇಳಿದ್ರು, ಅದು ಈ ಒಂದು ಕೃತಿನಲ್ಲಿ ಇದೆ. ಇದರ ಹಿನ್ನೆಲೆಯಲ್ಲಿ ಈ ಕತೆ ಸಂಕಲನ ನಾವು ನೋಡಬೇಕು. ಕತ್ತಲಿದ್ದು ಬೆಳಕಾಗುತ್ತೆ ಎಂದು ಹೊಳೆವ ತಕ್ಷಣ ನಿದ್ದೆ ಹತ್ತಿ ಬಿಡುತ್ತದೆ. ಅಂಥ ಸಂದರ್ಭದಲ್ಲಿ ನಿದ್ದೆಗೆ ಆಸರೆ ಬೆಳಗಾಗುತ್ತದೆ ಎಂಬ ಸೂಚನೆ ನಮ್ಮ ಮನಸ್ಸಿಗೆ ಬರುವುದು. ನೆಮ್ಮದಿ ಇದ್ದಾಗ ಸೂಕ್ತ ಕ್ರಮಗಳನ್ನು ಕೈಗೊಳ್ಳದ ಗಂಡ ಹೆಂಡತಿಯರ ಕಷ್ಟ ಬಂದಾಗ ಏನಾಗುತ್ತೆ ಎನ್ನುವ ಕತೆ ಈ ಒಂದು ಬೆಳಕು ಹರಿಯುವ ಮುನ್ನ ಕತೆಯಲ್ಲಿ ಬಹಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಕಥಾನಾಯಕಿಗೆ ಊರುಗೋಲಾಗುವಂತಹ ಒಂದು ವಸ್ತು ಅವಳಿಗೆ ನಿದ್ದೆ ಬರುವ ಹಾಗೆ ಮಾಡುತ್ತೆ. ಅದನ್ನೇ ಸಿಲ್ವರ್ ಲೈನಿಂಗ್ ಅಂತ ನಾವು ಹೇಳ್ಬೋದು. ಇದನ್ನು ಬಹಳ ಸೂಕ್ಷ್ಮವಾಗಿ ತೋರಿಸಿದ್ದಾರೆ. ಜೀವನದಲ್ಲಿ ಇಂತಹ ಸಂದರ್ಭಗಳು ನಮಗೆ ಗಂಡ ಹೆಂಡತಿ ಬಂದಾಗ ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡು ಮಾತಾಡಿ ಅದಕ್ಕೆ ಸೂಕ್ತವಾದ ಪರಿಹಾರಗಳನ್ನ ಕಂಡ್ಕೋಬೋದು. ಹೆಂಡತಿ ಕೆಲಸಕ್ಕೆ ಹೋಗಬೇಕಾ, ಮನೆಯಲ್ಲೇ ಇರಬೇಕಾ, ಈ ಥರ ಎಲ್ಲ ವಿಚಾರಗಳನ್ನು ಇದು ಮಾಡಿ ಇದು ಮಾಡೋಕ್ಕೆ ಆಯಿತು ಅಂದರೆ ನಾವು ಕತ್ತಲೆಯನ್ನು ಬೇಗ ಹರಿದು ಬೆಳಕನ್ನು ತರಬಹುದು. ಇದು ಇಂತಹ ಕಥೆಗಳನ್ನು ಓದುವುದರಿಂದ ನಮಗೆ ಆಗುವಂತಹ ಒಂದು ಸಂತೋಷ ಮತ್ತು ಒಂದು ದಾರಿ ಕೂಡ ತೋರಿಸುತ್ತೆ. ಈ ಸಂಕಲನದ ಮತ್ತೊಂದು ಕತೆ ಗಿಣ್ಣಿನ ಪರಿಮಳ. ವಿವಿಧ ಸ್ತರಗಳಲ್ಲಿ ತಿರುವುಗಳನ್ನು ಪಡೆಯುತ್ತಾ ಕುತೂಹಲನ ಹೆಚ್ಚು ಮಾಡ್ತಾ ಮಾಡ್ತಾ ಸಾಗುವ ಈ ಕತೆ ನನಗೆ ತುಂಬ ಇಷ್ಟ ಆಯಿತು. ಇದರ ಕೊನೆಯ ಸಾಲುಗಳು ಹೀಗಿದೆ. ಅಂಬಾ ಎಂದು ಕರೆಯುತ್ತಿದ್ದ ಕರು ಗೌರಿಯನ್ನು ಗಂಗೆಯ ಬಳಿ ತಂದು ನಿಲ್ಲಿಸಿಕೊಂಡಳು. ತಕ್ಷಣವೇ ಗಂಗೆ ಗೌರಿಯ ಮೈ ನೆಕ್ಕತೊಡಗಿತು. ಅದಕ್ಕಿರುವ ಅದೃಷ್ಟ ನನಗಿಲ್ಲವೇ ಎನ್ನಿಸಿ ತಡೆಯಿಲ್ಲದೆ ಬಂದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹಿಂದೆಯೇ ನಿಂಗಿನ್ನೆಷ್ಟು ದಿನ ಅಮ್ಮನ ಬಳಿ ಪುಣ್ಯವೋ ಅಂದುಕೊಂಡು ನಾಗಲಕ್ಷ್ಮಿ ಅದರ ಮೈ ನೇವರಿಸತೊಡಗಿದಳು. ತನ್ನ ಬಳಿ ಇಲ್ಲದ ಮಗನನ್ನು ನೆನೆಸಿಕೊಂಡು ಅವನನ್ನು ಕರುವಿಗೆ ಹೋಲಿಸಿ ಆಡುವ ಈ ಮಾತುಗಳಲ್ಲಿ ಆ ಕರು ಕೂಡ ಇನ್ನೆಷ್ಟು ದಿನ ಅದರ ತಾಯಿ ಜೊತೆ ಇರುತ್ತೆ ಅನ್ನುವ ವಿಚಾರ ಥಟ್ಟನೆ ನಮ್ಮ ಮನಸ್ಸಿಗೆ ಬಂದಾಗ ಓದುಗರ ಮನಸ್ಸನ್ನು ಅದು ಖಂಡಿತವಾಗಿಯೂ ತೋಯಿಸುತ್ತೆ. ಈ ಕಥೆಯಲ್ಲಿ ತಾಯಿಯ ದ್ವಂದ್ವ ಬಹಳ ಚೆನ್ನಾಗಿ ವ್ಯಕ್ತವಾಗಿದೆ, ಬಹಳ ಚೆನ್ನಾಗಿ ಮೂಡಿಬಂದಿದೆ.
ನಮ್ಮ ಎಲ್ಲರ ಮನೆಯಲ್ಲೂ ಕೂಡ ಮುಂಬಾಗಿಲಿಗೆ ನಿತ್ಯವೂ ರಂಗೋಲಿ ಇಡ್ತೀವಿ, ಹಬ್ಬ ಹರಿದಿನಗಳಲ್ಲಿ ತೋರಣ, ಹೂವಿನ ಹಾರ ಎಲ್ಲದನ್ನು ಹಾಕಿ ಅಲಂಕಾರ ಮಾಡ್ತೀವಿ. ಆದರೆ ಮನೆ ಹಿಂದೆ ಇರುವ ಹಿತ್ತಲ ಬಾಗಿಲಿಗೆ ಇದ್ಯಾವುದೂ ಇರುವುದೇ ಇಲ್ಲ. ಆದರೆ ಮನೆಯಲ್ಲಿರುವಂಥ ಕೊಳೆ ಬಟ್ಟೆ, ಹಾಗೆ ಮುಸುರೆ ಪಾತ್ರೆ, ಗುಡಿಸಿದ ಕಸ ಆಚೆ ಹಾಕಬೇಕಾದ್ರೆ ಹಿಂಬಾಗಲೇ ಬೇಕು. ಅದು ತುಂಬ ಮುಖ್ಯವಾದ ಬಾಗಿಲು. ಈ ರೀತಿ ಹಿತ್ತಲ ಬಾಗಿಲಿನ ಮನೆಯಲ್ಲಿ ಇದು ಅದಕ್ಕೆ ಏನೂ ಒಂದು ರೀತಿಯ ಗೌರವ ಇಲ್ಲದೇ ಇರುವಂಥ ಪರಿಸ್ಥಿತಿ. ಅದೇ ರೀತಿ ಮನೆಯಲ್ಲಿರುವಂತಹ ಒಂದು ಮುಗ್ಧ ಜೀವ ತಾನು ಮಾಡ್ತಿರುವ ಅತಿ ಮುಖ್ಯವಾದ ಕಾರ್ಯಗಳು ಮುಖ್ಯ ಅಂತ ಗೊತ್ತಿಲ್ಲದೆ ಇದ್ದು, ಯಾಕೆಂದರೆ ಟೇಕನ್ ಫಾರ್ ಗ್ರ್ಯಾಂಟೆಡ್, ತಾನು ನೀಡುವ ಅತ್ಯವಶ್ಯಕ ಸೇವೆಗಳಿಗೆ ಒಂದು ಮಾರ್ಕೆಟ್ ವ್ಯಾಲ್ಯೂ ಇದೆ ಅನ್ನೋ ಕೂಡ ಗೊತ್ತಿಲ್ಲದೆ ಇರುವಂತಹ ಆ ಮುಗ್ಧ ಜೀವಕ್ಕೆ ಇದ್ದಕ್ಕಿದ್ದಾಗೆ ಅದಕ್ಕೆ ಏನು ವ್ಯಾಲ್ಯೂ ಇದೆ ಅಂತ ಗೊತ್ತಾಗೋದ್ರೆ ಏನಾಗ್ಬೋದು? ಅಂತಹ ಒಂದು ಕತೆ ಹಿತ್ತಲ ಬಾಗಿಲು ಅಂತ ಕತೆನಲ್ಲಿ ಮೂಡಿ ಬಂದಿದೆ. ಅಂಥ ಜೀವಗಳು ಇಸ್ಪೀಟ್ ಆಟದ ಜೋಕರ್ಗಳ ಥರ. ಅಣ್ಣನ ಮನೆ ಗೃಹ ಪ್ರವೇಶಕ್ಕೆ ಸೇರಿಸ್ಕೋಬೋದು, ಅಕ್ಕನ ಮನೆ ಬಾಣಂತನಕ್ಕೆ ಬೇಕಾದರೆ ಸೇರಿಸ್ಕೋಬೋದು, ಯಾರೋ ಬಂಧುವಿಗೆ ಕಾಯಿಲೆ ಅವ್ರ ಮಕ್ಕಳನ್ನ ನೋಡ್ಕೋಬೇಕು ಅಲ್ಲಿಗೂ ಸೇರಿಸ್ಕೋಬೋದು. ಇದೆಲ್ಲ ಮುಖ್ಯವಾದ ಕೆಲಸ ಆದರೂ ಕೂಡ ಮಾಡುವ ವ್ಯಕ್ತಿ ಬಹಳ ನಗಣ್ಯರಾಗಿ ಆಗ್ತಾರೆ. ಈ ಕಥೆಯನ್ನು ಓದಿದ ಮೇಲೆ ನಮ್ಮ ಸುತ್ತಮುತ್ತ ಅಂತಹ ಮುಗ್ಧ ಜೀವಿಗಳಿವೆಯೇ ಅಂತ ನೋಡಿದಾಗ ಅವರಿಗೆ ತೋರಿಸಬೇಕಾದ ಗೌರವ ಏನು, ಅವರ ಮೇಲೆ ಅವರ ಕಟ್ಟಬೇಕಾದ ಬೆಲೆ ಏನು ಅನ್ನೋದು ತಕ್ಷಣ ನಮಗೆ ಹೊಳೆಯುತ್ತೆ. ಅವರನ್ನು ನೋಡುವಂಥ ದೃಷ್ಟಿಕೋನನೇ ಬದಲಾಗುತ್ತೆ. ಇದು ಈ ಕಥೆಯ ಒಂದು ಪ್ರಮುಖವಾದ ಅಂಶ. ಉಳಿದ ಕಥೆಗಳ ಬಗ್ಗೆ ನಾನು ಹೇಳೋಕ್ಕೋಗೋದಿಲ್ಲ. ಎಲ್ಲದನ್ನು ನಾನು ಓದಿ ಆನಂದ ಪಟ್ಟಿದ್ದೀನಿ, ನಿಜವಾಗಿ ಸಂತೋಷ ಪಟ್ಟಿದ್ದೀನಿ. ನೀವೇ ಅವುಗಳನ್ನು ಓದಿ ಆನಂದಿಸಿ.